ಓಂ ಶ್ರೀ ಗಣೇಶಾಯ ನಮಃ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶನು ಚಂದ್ರನಿಗೆ ಶಾಪ ನೀಡಿದನು. ಆ ಶಾಪ ಏನೆಂದರೆ, ಗಣೇಶ ಚತುರ್ಥಿಯಂದು ನಾವೇನಾದರೂ ಚಂದ್ರನನ್ನು ನೋಡಿದರೆ ನಮ್ಮ ಮೇಲೆ ಕೆಟ್ಟ ಅಥವಾ ಸುಳ್ಳು ಆರೋಪಗಳು ಬರುತ್ತದೆ. ಈ ಶಾಪ ಎಲ್ಲರಿಗೂ ಅನ್ವಯಿಸುತ್ತದೆ. ಆದ್ದರಿಂದ ಗಣೇಶ ಚತುರ್ಥಿಯಂದು ಯಾರು ಚಂದ್ರನನ್ನು ನೋಡುತ್ತಾರೋ ಅವರು ಆಶೀರ್ವಾದ ಪಡೆಯಲು ಈ ಕಥೆಯನ್ನು ಕೇಳಬಹುದು ಮತ್ತು ಶಾಪವು ಅವರ ಮೇಲೆ ಪರಿಣಾಮ ಬೀರುವುದಿಲ್ಲ ಎಂದು ಹೇಳಲಾಗುತ್ತದೆ. ಕೃಷ್ಣನು ಒಮ್ಮೆ ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡಿರುತ್ತಾನೆ. ಈ ಶಾಪವು ಕೃಷ್ಣನನ್ನು ಸಹ ಬಿಡಲಿಲ್ಲ. ಕೃಷ್ಣನ ಮೇಲೆಯೂ ಒಂದು ಅಪವಾದ ಬಂದಿತು. ಈ ಅಪವಾದದ ಕಥೆಯೇನೆಂದರೆ, ದ್ವಾಪರ ಯುಗದಲ್ಲಿ ಸತ್ರಾಜಿತನೆಂಬ ರಾಜನು ಬೃಂದಾವನದಲ್ಲಿ ಅಧಿಕಾರ ನಡೆಸುತ್ತಿರುತ್ತಾನೆ. ಸೂರ್ಯನಿಂದ ಶಮಂತಕ ಮಣಿಯನ್ನು ವರದ ರೂಪದಲ್ಲಿ ಪಡೆದಿರುತ್ತಾನೆ. ಶಮಂತಕ ಮಣಿಯು ಪ್ರತಿದಿನ 8 ಮಣದಷ್ಟು ಬಂಗಾರವನ್ನು ಕೊಡುತ್ತಿರುತ್ತದೆ. ಕೃಷ್ಣನು ಒಮ್ಮೆ ಆ ಮಣಿಯನ್ನು ಕೊಡು ಎಂದು ಕೇಳುತ್ತಾನೆ. ಆದರೆ ಸತ್ರಾಜಿತನು ಅದನ್ನು ಕೊಡುವುದಿಲ್ಲ ಎಂದು ನಿರಾಕರಿಸುತ್ತಾನೆ. ಹಲವು ದಿನಗಳ ನಂತರ ಸತ್ರಾಜಿತನ ತಮ್ಮನಾದ ಪ್ರಸೇನನು ಬೇಟೆಗೆಂದು ಕಾಡಿಗೆ ಹೋಗುವಾಗ ಈ ಶಮಂತಕ ಮಣಿಯನ್ನು ಧರಿಸಿಕೊಂಡು ಹೋಗೆಂದು ಸತ್ರಾಜಿತ ಹೇಳುತ್ತಾನೆ. ಪ್ರಸೇನನು ಶಮಂತಕ ಮಣಿಯನ್ನು ಧರಿಸಿಕೊಂಡು ಕಾಡಿಗೆ ಹೋದವನು ಹಿಂತಿರುಗಿ ಬರುವುದಿಲ್ಲ. ಅವನ ಯಾವುದೇ ಸುಳಿವು ಸಿಕ್ಕಿರುವುದಿಲ್ಲ. ತಮ್ಮನಾದ ಪ್ರಸೇನನ ಚಿಂತೆಯಲ್ಲೇ ಸತ್ರಾಜಿತನು ಮುಳುಗಿರುವಾಗ ದೇವಶ್ರೀ ನಾರದರು ಆಗಮಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಸತ್ರಾಜಿತನು ಶಮಂತಕ ಮಣಿಯನ್ನು ಧರಿಸಿಕೊಂಡು, ನನ್ನ ತಮ್ಮ ಹೋದವನು ಹಿಂತಿರುಗಿ ಬರಲಿಲ್ಲ ಹಾಗೂ ಹಿಂದೊಮ್ಮೆ ಕೃಷ್ಣನು ತನಗೆ ಶಮಂತಕ ಮಣಿ ಬೇಕೆಂದು ಕೇಳಿದನು, ನಾನು ಕೊಟ್ಟಿರಲಿಲ್ಲ. ಆದ್ದರಿಂದ ಅವನು ಬಾರದಿರುವುದಕ್ಕೆ ಕೃಷ್ಣನೇ ಕಾರಣ. ಶಮಂತಕ ಮಣಿಯ ಆಸೆಗಾಗಿ ಕೃಷ್ಣನು ತನ್ನ ತಮ್ಮನನ್ನು ಕೊಂದು ಆ ಮಣಿಯನ್ನು ಅಪಹರಿಸಿದ್ದಾನೆ ಎಂದು ಹೇಳಿದನು. ಈ ವಿಷಯವನ್ನು ತಿಳಿದ ನಾರದರು ಕೃಷ್ಣನ ಅಣ್ಣನಾದ ಬಲರಾಮನಲ್ಲಿ ಹೋಗಿ ಶಮಂತಕ ಮಣಿಯ ಅಪಹರಣ ಮತ್ತು ಪ್ರಸೇನನ ಸಾವು ಕೃಷ್ಣನಿಂದ ಆಗಿರಬಹುದೆಂಬ ಅಪವಾದವು ಬಂದಿದೆ ಎಂದು ಬಲರಾಮನಿಗೆ ತಿಳಿಸಿದರು. ಇದರಿಂದ ಸಿಟ್ಟು ಬಂದ ಬಲರಾಮನು ಕೃಷ್ಣನಿಗೆ ಪ್ರಸೇನನನ್ನು ಹುಡುಕಿಕೊಂಡು ಬಾ ಎಂದು ಹೇಳಿ ಕಾಡಿಗೆ ಕಳುಹಿಸಿದನು. ಕೃಷ್ಣನು ಪ್ರಸೇನನನ್ನು ಹುಡುಕಿಕೊಂಡು ಕಾಡಿಗೆ ಹೋದಾಗ ಪ್ರಸೇನನು ಪ್ರಾಣಿಯೊಂದರ ಆಕ್ರಮಣದಿಂದ ಸತ್ತು ಹೋಗಿರುವುದನ್ನು ಕಂಡನು. ಆದರೆ ಅಲ್ಲಿ ಶಮಂತಕ ಮಣಿಯೂ ಇರಲಿಲ್ಲ. ಅಲ್ಲಿರುವ ಪ್ರಾಣಿಯ ಹೆಜ್ಜೆ ಗುರುತುಗಳನ್ನು ಗುರುತಿಸಿ ಅದು ಸಿಂಹದ ಗುರುತೆಂದು ತಿಳಿದು ಅದರ ಹೆಜ್ಜೆ ಗುರುತನ್ನು ಅನುಸರಿಸಿಕೊಂಡು ಹೋದಾಗ ಸಿಂಹವು ಸತ್ತು ಬಿದ್ದಿರುವುದನ್ನು ಕಂಡನು. ಸಿಂಹವನ್ನು ಕರಡಿಯೊಂದು ಸಾಯಿಸಿ ಶಮಂತಕ ಮಣಿಯನ್ನು ಅಪಹರಿಸಿದೆ ಎಂದು ತಿಳಿದು ಕರಡಿಯ ಹೆಜ್ಜೆ ಗುರುತನ್ನು ಅನುಸರಿಸಿ ಗುಹೆಯೊಂದಕ್ಕೆ ಬಂದು ನಿಲ್ಲುತ್ತಾನೆ. ಅಲ್ಲಿ ನೋಡಿದಾಗ ಯುವತಿಯೊಬ್ಬಳು ಮಗುವೊಂದನ್ನು ತೊಟ್ಟಿಲಲ್ಲಿ ತೂಗುತ್ತಿದ್ದಳು. ಆ ತೊಟ್ಟಿಲಿಗೆ ಶಮಂತಕ ಮಣಿಯನ್ನು ಕಟ್ಟಲಾಗಿತ್ತು. ಅದರ ಪ್ರಭೆ ಗುಹೆಯ ತುಂಬೆಲ್ಲ ಹರಡಿತ್ತು. ಆದರೆ ಕರಡಿಯ ಸುಳಿವಿಲ್ಲದ ಕಾರಣ ಮರೆಯಲ್ಲಿ ನಿಂತು ಪಾಂಚಜನ್ಯವನ್ನು ಮೊಳಗಿಸಿದನು. ಆ ಸಂದರ್ಭದಲ್ಲಿ ಅಲ್ಲಿಗೆ ಜಾಂಬವಂತನು ಬಂದನು. ಕೃಷ್ಣನನ್ನು ಸಾಮಾನ್ಯ ವ್ಯಕ್ತಿ ಎಂದು ಭಾವಿಸಿದ ಜಾಂಬವಂತ ನೀನು ಯಾರೆಂದು ಕೇಳಿದಾಗ ಕೃಷ್ಣ ನಡೆದ ವಿಷಯವನ್ನು ಹೇಳಿ ಶಮಂತಕ ಮಣಿಯನ್ನು ತನಗೆ ಕೇಳಿದಾಗ ಜಾಂಬವಂತನು ಅದನ್ನು ತನ್ನ ಪರಾಕ್ರಮದಿಂದ ಕೇಸರಿಯೊಂದಿಗೆ ಯುದ್ಧ ಮಾಡಿ ಸಂಪಾದಿಸಿದ್ದೇನೆ, ಆದ್ದರಿಂದ ಅದನ್ನು ಕೊಡುವುದಿಲ್ಲ ಎಂದು ಹೇಳಿದಾಗ ಮಾತಿಗೆ ಮಾತು ಬೆಳೆದು ಅವರಿಬ್ಬರಲ್ಲಿ ಯುದ್ಧ ನಡೆಯುತ್ತದೆ. ಹೀಗೆ ಕೆಲವು ಕಾಲ ಯುದ್ಧ ನಡೆದು ಯಾರೊಬ್ಬರಿಗೂ ಸೋಲಾಗುವುದಿಲ್ಲ. ಆಗ ಕೃಷ್ಣನು ತನ್ನ ರಾಮಾವತಾರವನ್ನು ತೋರಿಸಿದಾಗ ಹಿಂದಿನ ಯುಗದಲ್ಲಿ ದರ್ಶನವನ್ನು ನೀಡುತ್ತೇನೆ ಎಂಬ ರಾಮನ ಮಾತಿನಂತೆ ತನ್ನ ಆರಾಧ್ಯ ದೈವನನ್ನು ನೋಡಿ ಸಂತೋಷಗೊಳ್ಳುತ್ತಾನೆ. ತನ್ನದು ತಪ್ಪಾಯಿತೆಂದು ಹೇಳಿ ಶಮಂತಕ ಮಣಿಯ ಜೊತೆಗೆ ತನ್ನ ಮಗಳಾದ ಜಾಂಬವತಿಯನ್ನು ಕೊಟ್ಟು ಮದುವೆ ಮಾಡಿಸುತ್ತಾನೆ. ಶಮಂತಕ ಮಣಿಯ ಜೊತೆಗೆ ಒಡಗೂಡಿಕೊಂಡು ಶ್ರೀಕೃಷ್ಣನು ದ್ವಾರಕಕ್ಕೆ ತೆರಳಿ ನಡೆದ ವಿಷಯವನ್ನು ಸತ್ರಾಜಿತನಿಗೆ ತಿಳಿಸಿ ಶಮಂತಕ ಮಣಿಯನ್ನು ಕೊಡುತ್ತಾನೆ. ಇದನ್ನು ತಿಳಿದ ಸತ್ರಾಜಿತನು ನಿನ್ನ ಮೇಲೆ ಅಪವಾದ ಹೊರಿಸಿದ್ದ ತನ್ನಿಂದ ತಪ್ಪಾಯಿತೆಂದು ಕ್ಷಮೆ ಕೇಳಿ ಅವನು ತನ್ನ ಮಗಳಾದ ಸತ್ಯಭಾಮೆಯನ್ನು ಕೊಟ್ಟು ವಿವಾಹ ಮಾಡಿಸುತ್ತಾನೆ. ಚೌತಿಯ ದಿನ ಚಂದ್ರನನ್ನು ನೋಡಿದ ಕಾರಣದಿಂದ ತನಗೆ ಅಪವಾದ ಬಂದಿತೆಂದು ತಿಳಿದ ಶ್ರೀಕೃಷ್ಣನು ಮುಂದೆ ಈ ಕತೆ ಕೇಳಿದವರಿಗೆ ಚಂದ್ರನನ್ನು ನೋಡಿದರೂ ಯಾವ ಅಪವಾದವೂ ಬಾರದಿರಲಿ ಎಂದು ಅನುಗ್ರಹಿಸುತ್ತಾನೆ.